ಸಿಎಂ ಕುರ್ಚಿ ಮೇಲೆ ಟಗರು ಕೂತಿದೆ, ಯಾರಿಂದಲೂ ಅಲ್ಲಾಡ್ಸೋಕಾಗಲ್ಲ, ಸಿದ್ದು ಪರ ಜಮೀರ್ ಬ್ಯಾಟಿಂಗ್. ನಮ್ಮ ರಾಜ್ಯದಲ್ಲಿ ಮೋದಿಗಿಂತಲೂ siddaramaih ಅವರಿಗೆ ಜನಪ್ರಿಯತೆ ಹೆಚ್ಚಿದೆ. ಒಂದು ಕಡೆ modi, ಇನ್ನೊಂದು ಕಡೆ siddaramaih ನಿಲ್ಲಿಸಿದ್ರೆ ಆಗ ಯಾರ ಬಳಿ ಜನ ಜಾಸ್ತಿ ಹೋಗ್ತಾರೆ ಅಂತ ನೋಡಿ, ಅದನ್ನ ಕೂಡ ಸಾಬೀತು ಮಾಡಿದ್ದಾರೆ. ಈ ಹಿಂದೆ ದಾವಣಗೆರೆಯಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡಾಗ ಅವರ ಜನ ಬೆಂಬಲ ಹೇಗಿತ್ತು ಅನ್ನೋದನ್ನ ಎಲ್ಲರೂ ನೋಡಿದ್ದೀರಿ. CM siddaramaih ಅವರು ಮೂಡ ಹಗರಣ ಪ್ರಕರಣದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಒಂದು ಕಡೆ ಲೋಕಾಯುಕ್ತ ಅಧಿಕಾರಿಗಳು, ಮತ್ತೊಂದೆಡೆ ಇಡಿ ಅಧಿಕಾರಿಗಳು ಬೆನ್ನು ಬಿದ್ದಿದ್ದಾರೆ. ಈ ನಡುವೆ ಪ್ರತಿಪಕ್ಷಗಳು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸುತ್ತಿವೆ. ಮತ್ತೊಂದೆಡೆ ಸಿದ್ದು ಪರ ಬ್ಯಾಟಿಂಗ್ ಮಾಡುವವರ ಸಂಖ್ಯೆಯು ದಿನೇ ದಿನೇ ಹೆಚ್ಚಾಗ್ತಿದೆ. ಇತ್ತೀಚೆಗೆ jds ನಾಯಕ ಜಿಟಿ ದೇವೇಗೌಡ ಅವರು ಬಹಿರಂಗ ಸಭೆಯಲ್ಲಿ ಸಿದ್ದು ಪರ ಬ್ಯಾಟಿಂಗ್ ಮಾಡಿ ಸದ್ದು ಮಾಡಿದ್ದರು. ಅದೇ ರೀತಿ ಇದೀಗ ಜಮೀರ್ ಅವರು siddaramaih ಅವರು ರಾಜೀನಾಮೆ ಕೊಡುವ ಅಗತ್ಯವಿಲ್ಲ, ಇಡಿ ಬರಲಿ, IT ಬರಲಿ, ಯಾರೇ ಬರಲಿ siddaramaih ಹೆದರುವುದಿಲ್ಲ, ಟಗರು ಟಗರೆ ಎಂದು siddaramaih ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವ ZameerAhmedKhan ಅವರು ಮೂಡ ಹಗರಣ ಮುಚ್ಚಲು ಜಾತಿ ಗಣತಿ ಪ್ರಸ್ತಾಪ ಮಾಡಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಆದರೆ ಜಾತಿ ಗಣತಿ ವಿಚಾರವನ್ನ ಒಂದು ವರ್ಷ ಕೆಳಗೆ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ತೆಗೆದುಕೊಂಡಿರುವ ನಿರ್ಧಾರವಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಟಗರು ಸಿಎಂ ಕುರ್ಚಿ ಮೇಲೆ ಕೂತಿದ್ದು ಅದನ್ನು ಅಲ್ಲಾಡಿಸೋಕ್ಕಾಗಲ್ಲ. ಸಿಎಂ ಸ್ಥಾನದ ಆಕಾಂಕ್ಷಿಗಳ ಲೀಸ್ಟ್ ಬೆಳೆಯುತ್ತಿರುವ ಕುರಿತು ಮಾತನಾಡಿದ ಅವರು, ಸಿಎಂ ಆಗಲು ಎಲ್ಲರಿಗೂ ಆಸೆ ಇದೆ, ಇರುತ್ತೆ. ಮುಸ್ಲಿಮರಿಗೂ ಆಸೆ ಇರುತ್ತೆ, ದಲಿತರಿಗೂ ಒಕ್ಕಲಿಗರಿಗೂ ಎಲ್ಲರಿಗೂ ಇರುತ್ತೆ. ಆದರೆ ಈಗ ಸಿಎಂ ಕುರ್ಚಿ ಖಾಲಿ ಇಲ್ಲ, ಆದ್ದರಿಂದ ಏಕೆ ಚರ್ಚೆ? ಸಿದ್ದರಾಮಯ್ಯನವರು ಕುರ್ಚಿ ಮೇಲೆ ಕೂತಿದ್ದಾರೆ, 5 ವರ್ಷ ಸಿದ್ದರಾಮಯ್ಯನವರೇ ಇರ್ತಾರೆ. ಸಿಎಂ ಸ್ಥಾನ ಉಳಿಸಲು plan A, plan B, plan C ಏನೇ ಮಾಡಿದರೂ ಆಗೋದಿಲ್ಲ. ಯಾವಾಗಲೂ ಟಗರ್ siddaramaih ಮಾತ್ರ. DK Suresh ಕೂಡ ಹೇಳಿದ್ದಾರೆ, ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯನವರೇ ಸಿಎಂ ಎಂದು ಟಗರು ಕುರ್ಚಿ ಮೇಲೆ ಕೂತಿದ್ದು ಟಗರು ಅಲ್ಲಾಡಿಸಲು ಆಗೋದಿಲ್ಲ ಅಂತ ಪದೇ ಪದೇ ಹೇಳುತ್ತೇನೆ ಅಂತ ಒತ್ತಿ ಹೇಳಿದ್ದಾರೆ. ಇನ್ನು ಎಫ್ಐಆರ್ ಆದ ತಕ್ಷಣ ರಾಜೀನಾಮೆ ನೀಡಬೇಕು ಎಂದು ಯಾವ ಕಾನೂನಿನಲ್ಲೂ ಇಲ್ಲ. ಜಿಟಿ ದೇವೇಗೌಡ ಕೂಡ ತಮ್ಮ ಪಕ್ಷ ಅಲ್ಲ, ಆದರೆ ಅವರಿಗೆ ಮೂಡದ ಸತ್ಯಾಂಶ ಗೊತ್ತಿದೆ. ಹಾಗಾಗಿ ದಸರಾ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆ ರೀತಿ ಹೇಳಿದ್ದಾರೆ. ಕುಮಾರಸ್ವಾಮಿ ಕೂಡ ಬೇಲ್ ಮೇಲೆ ಇದ್ದಾರೆ. ಎಫ್ಐಆರ್ ಆದ ತಕ್ಷಣ ರಾಜೀನಾಮೆ ನೀಡಬೇಕು ಎಂದು ಯಾವ ಕಾನೂನಿಲ್ಲ. ದೇವರಾಜ್ ಅರಸ್ ಆದ ನಂತರ ಎರಡನೇ ಬಾರಿ ಸಿಎಂ ಆಗಿದ್ದು siddaramaih. ಅದರಿಂದ ಎಲ್ಲರಿಗಿಂತಲೂ ಜನಪ್ರಿಯತೆ ಇರುವುದರಿಂದ ಅದನ್ನು ಸಹಿಸಲು ಇವರಿಗೆ ಆಗುತ್ತಿಲ್ಲ ಎಂದಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.